ಆ ವಿಡಿಯೋನ ನೋಡಿದೆ. ಒಂದು ಈ ರೀತಿ ಇಟ್ಕೊಂಡು ಮಾಡಿದೀಯಾ, ಇನ್ನು ಉಳಿದಿದ್ದು ಲಾಂಗ್ ಫಾರ್ಮೆಟ್ಟು ಕ್ಲೀನಾಗಿ 16:9 ಇಲ್ಲ. ಪಿನ್ ID को जॉइन बाय जॉइन करेगा, रिटर्न मिल गया कमेंट के साथ. ಓಕೆ. ಹೌದು ಮಂಜು, ಏನು ಗೊತ್ತಾ, ನೀನು ಲಾಂಗ್ ವಿಡಿಯೋ ಮಾಡ್ತೀಯಲ್ಲ, ಒಂದೇ ಫಾರ್ಮೆಟಲ್ಲಿ ಕ್ಲೀನಾಗಿ ಮಾಡಬೇಕು ಲಾಂಗ್ ವಿಡಿಯೋನ, ಅದು ಚೆನ್ನಾಗಿ ಬರುತ್ತೆ. ಏನಾಯ್ತು ಅಂತಂದರೆ ಒಂದು ಮ್ಯಾಕೆ ಒಂದು ಕೆಳಕ್ಕೆ ಆದಂಗೆ ಆಗ್ಬಿಟ್ಟಿದೆ. ನೀವು ವಿಡಿಯೋಗಳು ಮಾಡ್ಬೇಕಾದ್ರೆ ಈ 16:9 ಗೊತ್ತಲ್ಲ, ಲ್ಯಾಂಡ್ ಸ್ಪೇಸು, ಅದೇ ಥರ ಮಾಡು ವಿಡಿಯೋ, ಚೆನ್ನಾಗಿ ಬರುತ್ತೆ. ಹಾಯ್ ರೀ, ಹಾಯ್ ಕೌಶಿಕ್ ಕ್ರಿಯೇಷನ್, welcome. मेरा चैनल में लाइक करो ना ಪ್ಲೀಸ್, listen to me. ಮತ್ತು ಅಲ್ಲಿ ಕೆಲವೊಂದು ವಿಡಿಯೋಗಳಿಗೆ ಇನ್ಶರ್ಟ್ ಅಂತಲೇ ಇದಿದೆ, ಏನು ವಾಟರ್ ಮಾರ್ಕು. ಆ ಇನ್ಶರ್ಟ್ ವಾರ್ಕ್ ಮಾರ್ಕು ಕೆಲವೊಂದು ವಿಡಿಯೋಕ್ಕಿದೆ, ಎಲ್ಲದಕ್ಕೂ ಇಲ್ಲ. ಅದನ್ನು ರಿಮೂವ್ ಮಾಡು, ಆಯಿತಾ? ವಾ, ಲೈಕ್ ಡನ್. ಯಾರಪ್ಪ ಲೈಕ್ ಕೊಟ್ಟಿದ್ದು? ಮಂಜು ಹೋಗ್ಬಿಟ್ಟಿಯಾ? ಲೋಗೋ ಲೋಗೋ, ಹಾಂ logo, water mark, pin ID. ಹಾಂ, please support to Manju Gowda. Shabina Shakeel, Shabina Shakeel ఉన్నారా మీరు? I am. Shabina Shakeel ಆಮೇಲೆ ಬರ್ತೀನಿ. Okay okay done. Shabila Shakeen. Shabina ಹೋಗ್ಬಿಟ್ರಾ? Pin ID को जो भाई ज्वाइन कर देगा, रिटर्न मिल गया. ಓಕೆ ಶಬೀನಾ ಬ್ರೋ, ನನಗೆ ಎಮೋಜಿಯಲ್ಲಿ ಮೋಜಲ್ಲಿ 1,500 ಫಾಲೋವರ್ಸ್ ಇದ್ದಾರೆ. Okay Shabina, please return to Manju Gowda ಅಡುಗೆ ಮನೆ. Shabina, please connected to Manju, return Karo. Okay, return Karo bro. ನನಗೆ ಮೋಜಲ್ಲಿ 1,500 ಫಾಲೋವರ್ಸ್ ಇದ್ದಾರೆ. Okay done. ಆಮೇಲೆ ಶಬೀನಾ ಶಕೀಲ್, ಮಂಜು ಗೌಡ ಅಡುಗೆ ಮನೆ, ಪ್ಲೀಸ್ ರಿಟರ್ನ್ ಕರೋ. ಓಕೆ.
ಓ ಗೆಳೆಯ, ಜೀವದ್ ಗೆಳೆಯ, ನಿಂಗೆ ಶಾನೆ ಕ್ವಾಪ ಕಣೋ, ಕ್ವಾಪಕ್ಕೂ ಏಯ್ ತಾಪಕ್ಕೂ ಆ ನಿಂದೇ ಜಾಸ್ತಿ ಕಣೋ. ಕುಚುಕು ಕುಚುಕು ಕುಚುಕು, ಚಡ್ಡಿ ದೋಸ್ತಿ ಕಣೋ ಕುಚುಕು. ಆ ಗೆಳೆಯ, ಜೀವದ್ ಗೆಳೆಯ, ನಿಂಗ್ ಆ ಮೋಜ್ अली को रिटर्न कर दिया हाय कमेंट्स के साथ ಮೋಜ್. ಅಯ್ಯೋ ಮೋಜ್ ಅಲಿ, ಹಾಯ್ ಮಿಯಾವ್ ಮಿಯಾವ್. ಬರಬೇಕು ಬರಬೇಕು. ಲೈಕ್ ಬಂತು. Black tiger, I am white tiger. Meow meow. Like done. Like ಕೊಟ್ಟಿದ್ದೀನಿ. ನಾನು ಬ್ಲೂ ಕೊಡ್ತಾ ಇದ್ದೀನಿ, ಆದರೆ ಬರ್ತಿಲ್ಲ ಅಷ್ಟೇ. ಬಂತು ಬಂತು, ಬ್ಲೂ ಬಂತು. ನೀಲಿ ಬಣ್ಣವನ್ನು ನಿಮಗೆ ಕೊಟ್ಟೆ, ನಾನು ಕೊಟ್ಟೆ ಬಿಟ್ಟೆ. ನೀಲಿ ಬಣ್ಣ ಬಂತು ನೋಡಿ. ಬಾಯ್, ಈಗ ಊಟ ಮಾಡಿ ಬರ್ತಾ ಇದ್ದೀನಿ. Okay okay, bye bye. Like ಕೊಟ್ಟೋದ್ರಲ್ಲ, ಸಾಕು ಬಿಡಿ. ಬಾಯ್ ಬಾಯ್.